ಇನ್ನು ನನ್ನ ಬದುಕಿಗೆ ನ್ಯಾಯ ಕೊಡೋ ತನಕ ನಾನು ನಿನ್ನ ಬಿಡೋದಿಲ್ಲ ದೇವ್ರೆ. ನನ್ನ ಮಗ ನನಗೆ ಬೇಕು, ಅವ್ನು ನನ್ನ ಮನೆಯಾಗ ಓಡಾಡ್ಕೊಂಡಿರ್ಬೇಕು. ಈ ಎತ್ ಕರಳು ಸಂಕಟ ನಿನಗೆ ತಿಳಿಯಕ್ಕಿಲ್ವೇ? ಇನ್ನು ಏಟು ವರ್ಷ ಅಂತ ನನಗೆ ಶಿಕ್ಷೆ ಕೊಟ್ಟಿ. ನನ್ನ ಕಣ್ಣೀರ್ ನೋಡಿ ನಿನಗೆ ಸಮಾಧಾನ ಆಗಕ್ಕಿಲ್ವೇ? ನೀನೇನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ ದೇವ್ರೆ. ಈ ತಾಯಿ ಸಂಕಟನ ಆದಷ್ಟು ಬೇಗ ನೀಗ್ಸು. ಗೌರಿ, ಗೌರಿ ಯಾವಾಗ ಬಂದ್ಯವಾ? ದ್ಯಾವು ನೀನಾದ್ರೂ ಹೇಳ್ಬಾರ್ದಾ?
ಅವ್ರು ನಿಮ್ಮನ್ನ ಕರಿಯೋಕ್ಕೆ ಅಂತಾನೆ ಬಂದರು, ಆದರೆ ನಾನೇ ಬೇಡ ಅಂತ ತಡೆದೆ.
ಆಯ್ತು, ಕುಂತ್ಕ ಕುಂತ್ಕವ.
ಪರವಾಗಿಲ್ಲ ಅಮ್ಮ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡೋಣ ಅಂತ ಬಂದೆ.
ಗೌರಿ, ಈಟ್ ದಿನ ಒಂದು ಲೆಕ್ಕ ಇತ್ತು, ನೀನು ಬತ್ತಿದ್ದೆ ಹೋಯ್ತಿದ್ದೆ. ಆದರೆ ಈಗ ನಿನ್ನ ಮನೆ ಸೊಸೆ ಅಂತ ಗೊತ್ತಾದ್ಮೇಲೆ ನಂಗೆ ಕೈಕಾಲೇ ಆಡ್ತಿಲ್ಲವ್ವ. ಸಂತೋಷ ದುಃಖ ಎಲ್ಲ ಒಂದೇ ಸಲ ಬರ್ತದೆ. ಅದೇನು ಏಳು ಗೌರವ,
ಅಮ್ಮ, ಅದು
ತಲೆ ಕೆಡ್ಸ್ಕೋಬೇಡವ, ಅದೇನೇ ಇದ್ರೂ ಹೇಳ್ಕ.
ವಿಷಯ ಎಲ್ಲ ನಿಮಗೆ ಗೊತ್ತಾದ್ಮೇಲೆ ಹೇಳೋದಕ್ಕೇನೂ ಇಲ್ಲ. ಆದರೆ ಈ ಸತ್ಯದ ಸುತ್ತ ಬರೀ ನೋವೇ ತುಂಬಿಕೊಂಡಿದೆ. ಒಂದೊಂದ್ಸಲ ಅನ್ಸುತ್ತೆ, ಇದೆಲ್ಲ ನನಗೆ ಗೊತ್ತಾಗದೇ ಇದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ. ಆದರೆ ಏನು ಮಾಡೋದು, ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡದ ಹಾಗೆ, ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕಾಗುತ್ತೆ. ಈಗ ಅದನ್ನು ಅರಗಿಸ್ಕೊಳ್ಳೋ ಸಮಯ ಬಂದಿದೆ.
ಈಗ ಅದನ್ನ ಅರಗಿಸ್ಕೊಳ್ಳೋ ಸಮಯ ಬಂದಿದೆ.
ಅಮ್ಮ, ಜೋಗಿಯವರು ನಿಮ್ಮ ಮಗ ಅಂತೇನೋ ಗೊತ್ತಾಯ್ತು, ಆದರೆ ಇದ್ರ ಜೊತೆ ಇನ್ನೊಂದು ವಿಷಯ ಕೂಡ ಬೆಸ್ಕೊಂಡಿದೆ,
ಇನ್ನೊಂದು ವಿಷಯ ಕೂಡ ಬೆಸ್ಕೊಂಡಿದೆ,
ಅದು ಗಂಗಾ.
ಅದು ಗಂಗಾ.
ನೀವಿದ್ರ ಬಗ್ಗೆ ಯೋಚನೆ ಮಾಡಿದ್ದೀರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನಾನು ಇಡೀ ರಾತ್ರಿ ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ. ಏನಾಗ್ತಿದೆ ಅಂತ ಅರಿವೇ ಇಲ್ದಿರೋ ವಯಸ್ಸಲ್ಲಾಗಿರೋ ಮದ್ವೆಗೋಸ್ಕರ ಬಾಂಧವ್ಯ ಬೆಸ್ಕೊಂಡಿರೋ ನನ್ನ ಮದ್ವೆನ ಮುರಿಬೇಡಿ ಅಮ್ಮ.
ಬಾಂಧವ್ಯ ಬೆಸ್ಕೊಂಡಿರೋ ನನ್ನ ಮದ್ವೆನ ಮುರಿಬೇಡಿ ಅಮ್ಮ.
ನನ್ನ ಅವರ ಪ್ರೀತಿ ಕೊಳನ ದಯವಿಟ್ಟು ಕದಕ್ಬೇಡಿ ಅಮ್ಮ. ನನ್ನ ಗಂಡನ ನನಗೆ ಬಿಟ್ಕೊಡಿ ಅಮ್ಮ, ಅವ್ರು ನನಗೆ ಬೇಕು.
Gowri Shankara.